BJPಯ ಮಾಜಿ ವಕ್ತಾರೆ ಬಾಂಬೆ ಹೈಕೋರ್ಟ್ ಜಡ್ಜ್. ಅಸಲಿಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನಾಗ್ತಿದೆ? ರಾಹುಲ್ ಪರ BK Hariprasad ಬೆಂಕಿ ದಾಳಿ. 2 ದಿನಗಳ ಹಿಂದೆ Rahul Gandhi ಹೇಳಿಕೆಯೊಂದಕ್ಕೆ Supreme Court ಚಾಟಿ ಬೀಸಿದ್ದನ್ನ ನೀವೆಲ್ಲ ನೋಡೇ ಇರ್ತೀರಾ. ಆದ್ರೀಗ Rahul Gandhi ಪರ Priyanka Gandhi ಮತ್ತು MLC BK Hariprasad ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಹಾಗಾದ್ರೆ Rahul Gandhi ಪರ BK Hariprasad ನಡೆಸಿರೋ ಬೆಂಕಿ ದಾಳಿ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Bharat Jodo Yatra ಯ ಸಂದರ್ಭದಲ್ಲಿ ಭಾರತೀಯ ಸೇನೆಯ ಬಗ್ಗೆ congress ಸಂಸದ Rahul Gandhi ಕೆಲ ಟೀಕೆಗಳನ್ನು ಮಾಡಿದ್ರು. ಈ ಕುರಿತು ದಾಖಲಾಗಿದ್ದ ಕ್ರಿಮಿನಲ್ ಮಾನನಷ್ಟ ಪ್ರಕರಣದ ವಿಚಾರಣೆಗೆ Supreme Court ಕಳೆದ ಸೋಮವಾರ ತಡೆ ನೀಡಿತ್ತು. ಇದರ ಜೊತೆಗೆ Rahul Gandhi ವಿರುದ್ಧ ಉನ್ನತ ನ್ಯಾಯಾಲಯ ಟೀಕಾ ಪ್ರಹಾರ ನಡೆಸಿತ್ತು. 2000 ಚದರ ಕಿಲೋಮೀಟರ್ ಭಾರತೀಯ ಪ್ರದೇಶವನ್ನ ಚೀನಾ ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ ಅಂತೇಳಿ Rahul Gandhi ಹೇಳಿದ್ರು. ಅಲ್ಲದೆ ಚೀನಾಗೆ ಶರಣಾಗಿದ್ದಾರೆ ಎಂದು narendra modi ಸರ್ಕಾರವನ್ನ ದೂಷಿಸಿದ್ರು. ಈ ಸಂಬಂಧ ದಾಖಲಾಗಿದ್ದ ಮಾನನಷ್ಟ ಪ್ರಕರಣವನ್ನ ರದ್ದುಗೊಳಿಸುವಂತೆ Rahul Gandhi ಅರ್ಜಿ ಸಲ್ಲಿಸಿದ್ರು. ಅಂತಿಮವಾಗಿ ನ್ಯಾಯಾಲಯ ಪ್ರಕರಣದ ವಿಚಾರಣೆಗೆ ತಡೆ ನೀಡಿದೆ. ಆದರೂ Rahul Gandhi ಅವರನ್ನ ಟೀಕಿಸಿದೆ. ಭಾರತದ 2000 ಚದರ ಕಿಲೋಮೀಟರ್ ಭೂಮಿಯನ್ನ ಚೀನಿಯರು ವಶಪಡಿಸಿಕೊಂಡಿದ್ದಾರೆ ಅಂತೇಳಿ ನಿಮಗೆ ಹೇಗೆ ಗೊತ್ತಾಯ್ತು? ನೀವು ನಿಜವಾದ ಭಾರತೀಯರಾಗಿದ್ರೆ ಇದನ್ನೆಲ್ಲ ಹೇಳುತ್ತಿರ್ಲಿಲ್ಲ ಅಂತೇಳಿ ನ್ಯಾಯಮೂರ್ತಿ ದತ್ತ ಅವರು Rahul Gandhi ಹೇಳಿಕೆಯನ್ನ ಉಲ್ಲೇಖಿಸಿ ಖಂಡಿಸಿದ್ರು. ಈ ವೇಳೆ Rahul Gandhi ಪರ ಹಾಜರಾದ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ, Rahul Gandhi ಅವರು ಇಂತಹ ವಿಷಯಗಳನ್ನ ಮಾತನಾಡದಿದ್ರೆ ಅವರು ವಿಪಕ್ಷದ ನಾಯಕರಾಗಲು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ರು. ಹಾಗಾದ್ರೆ ನೀವ್ಯಾಕೆ ಸಂಸತ್ನಲ್ಲಿ ಅಂತಹ ವಿಷಯಗಳನ್ನ ಹೇಳಬಾರ್ದು, ಅದನ್ನ ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಯಾಕೆ ಪೋಸ್ಟ್ ಮಾಡಬೇಕು ಅಂತೇಳಿ ನ್ಯಾಯಮೂರ್ತಿ ದತ್ತ ಪ್ರಶ್ನೆ ಮಾಡಿದ್ರು. ಅಷ್ಟೇ ಅಲ್ಲ, ನಿಜವಾದ ಭಾರತೀಯನಾದವನು ಈ ರೀತಿ ಮಾತನಾಡೋದಿಲ್ಲ ಅಂತೇಳಿ Supreme Court ಚೀಮಾರಿ ಹಾಕಿತ್ತು. ಇದಕ್ಕೆ ನಿನ್ನೆಯೇ ಸಂಸದೆ Priyanka Gandhi ಖಾರವಾಗಿ ರಿಯಾಕ್ಟ್ ಮಾಡಿದ್ರು. ನಿಜವಾದ ಭಾರತೀಯರು ಯಾರೆಂದು ಜಡ್ಜ್ ತೀರ್ಮಾನ ಮಾಡೋದಲ್ಲ ಅಂತೇಳಿ ಸಂಸದೆ Priyanka Gandhi ವಾದ್ರಾ ಹೇಳಿದ್ದಾರೆ. Supreme Court ನ ನ್ಯಾಯಾಧೀಶರ ಬಗ್ಗೆ ಗೌರವದಿಂದಲೇ ಮಾತನಾಡುತ್ತಾ ಕೆಲವೊಂದು ವಿಚಾರಗಳನ್ನು ನಾನು ತಿಳಿಸಬೇಕು, ಯಾರು ನಿಜವಾದ ಭಾರತೀಯರು ಅನ್ನೋದನ್ನ ಜಡ್ಜ್ಗಳು ತೀರ್ಮಾನ ಮಾಡಬಾರದು ಅಂತ ಹೇಳಿದ್ದಾರೆ. ಸರ್ಕಾರವನ್ನ ಪ್ರಶ್ನಿಸೋದು ವಿರೋಧ ಪಕ್ಷದ ನಾಯಕನ ಕರ್ತವ್ಯ. ನನ್ನ ಸಹೋದರ ಎಂದಿಗೂ ಸೈನ್ಯದ ವಿರುದ್ಧ ಮಾತನಾಡುವುದಿಲ್ಲ, ಅವನಿಗೆ ಅವರ ಬಗ್ಗೆ ಗೌರವವಿದೆ. ನನ್ನ ಸಹೋದರನ ಮಾತುಗಳನ್ನು ತಪ್ಪಾಗಿ ಅರ್ಥೈಸಲಾಗಿದೆ ಅಂತೇಳಿ ಸಂಸತ್ ಆವರಣದಲ್ಲಿ Priyanka Gandhi ಹೇಳಿದ್ರು. ಇತ್ತ INDIA ಮೈತ್ರಿಕೂಟ ಕೂಡ Rahul Gandhi ಬೆನ್ನಿಗೆ ನಿಂತಿದೆ. ಸಂಸತ್ ಭವನದಲ್ಲಿ ನಡೆದ ವಿಪಕ್ಷಗಳ ನಾಯಕರ ಸಭೆಯಲ್ಲಿ Supreme Court ದ್ವಿಸದಸ್ಯ ಪೀಠ ನೀಡಿದ Rahul Gandhi ಕುರಿತಾದ ಟೀಕೆಯ ಕುರಿತು ಚರ್ಚೆ ನಡೆಸಿದ್ರು. ಸಭೆಯ ಬಳಿಕ ಹೇಳಿಕೆ ಬಿಡುಗಡೆ ಮಾಡಿರುವ ಮೈತ್ರಿಕೂಟ, ರಾಷ್ಟ್ರೀಯ ಹಿತಾಸಕ್ತಿಗಳ ವಿಷಯದಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡೋದು ರಾಜಕೀಯ ಪಕ್ಷಗಳ ಪ್ರಜಾಸತ್ತಾತ್ಮಕ ಹಕ್ಕು ಮತ್ತು ಕರ್ತವ್ಯ. Rahul Gandhi ವಿರುದ್ಧ Supreme Court ಇತ್ತೀಚೆಗೆ ಮಾಡಿದ ಅವಲೋಕನ ಅಗತ್ಯ ಅಂತೇಳಿ ಪ್ರತಿಪಾದಿಸಿದೆ. ರಾಷ್ಟ್ರೀಯ ಹಿತಾಸಕ್ತಿ ವಿಷಯಗಳ ಬಗ್ಗೆ ಅಭಿಪ್ರಾಯ ನೀಡುವುದು ರಾಜಕೀಯ ಪಕ್ಷಗಳ, ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿಯಾಗಿದೆ. ನಮ್ಮ ಗಡಿಗಳನ್ನು ರಕ್ಷಿಸುವಲ್ಲಿ ಸರ್ಕಾರವು ಅದ್ಭುತವಾಗಿ ವಿಫಲವಾದಾಗ ಅದನ್ನ ಹೊಣೆಗಾರರನ್ನಾಗಿ ಮಾಡುವುದು ಪ್ರತಿಯೊಬ್ಬ ನಾಗರಿಕನ ನೈತಿಕ ಕರ್ತವ್ಯವಾಗಿದೆ ಅಂತೇಳಿ ಮೈತ್ರಿಕೂಟ ಹೇಳಿದೆ. ಭಾರತೀಯ ಸೇನೆಗೆ bjp ಮಾಡಿದಷ್ಟು ಅವಮಾನ ಇನ್ಯಾರೂ ಮಾಡಿಲ್ಲ.
Rahul Gandhi ಪರ BK Hariprasad ಭರ್ಜರಿ ಬ್ಯಾಟಿಂಗ್. ಭಾರತೀಯ ಸೇನೆಗೆ bjp ಮಾಡಿದಷ್ಟು ಅವಮಾನ ಇನ್ಯಾರೂ ಮಾಡಿಲ್ಲ ಅಂತೇಳಿ congress ನ ಎಂಎಲ್ಸಿ BK Hariprasad tweet ಮಾಡೋ ಮೂಲಕ ರಿಯಾಕ್ಟ್ ಮಾಡಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವ ವಿರೋಧ ಪಕ್ಷದ ನಾಯಕ ಶ್ರೀ Rahul Gandhi ಅವರನ್ನ ನೀವು ನಿಜವಾದ ಭಾರತೀಯರ ಅಂತೇಳಿ Supreme Court ನ್ಯಾಯಾಧೀಶರು ಪ್ರಶ್ನಿಸಿರೋದು ದೇಶದಲ್ಲಿ ನ್ಯಾಯಾಂಗದ ವ್ಯವಸ್ಥೆಯ ಅಧಃಪತನಕ್ಕೆ ಸಾಕ್ಷಿ ಮಾತ್ರವಲ್ಲ, ಸರ್ವಾಧಿಕಾರಿ ಧೋರಣೆಗೆ ನೀಡಿದ ಬೆಂಬಲ ಅಂತೇಳಿ BK Hariprasad ತಮ್ಮ ಟ್ವೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ವಿಪಕ್ಷ ನಾಯಕರನ್ನ ಈ ದೇಶದ ಸಂವಿಧಾನ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಗುರುತಿಸುತ್ತೆ. ಈ ದೇಶದ ಶಾಡೋ ಪ್ರೈಮ್ ಮಿನಿಸ್ಟರ್ ಆಗಿರುವ Rahul Gandhi ಅಂತಹ ಸಾಂವಿಧಾನಿಕ ಹುದ್ದೆಯನ್ನ ಹೊಂದಿರುವ ವ್ಯಕ್ತಿಯನ್ನ ಮತ್ತೊಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ನೀವು ಭಾರತೀಯರ ಅಂತ ಪ್ರಶ್ನಿಸಿರುವುದು ಇದು ದೇಶದ ಸಾಂವಿಧಾನಿಕ ಹುದ್ದೆಗೆ ಮಾಡಿರುವ ಅಪಚಾರ. ಚೀನಾ ದೇಶ ಗಾಲ್ವಾಮ ಕಣಿವೆಯಲ್ಲಿ 2000 ಚದರ ಕಿಲೋಮೀಟರ್ಗಿಂತ ಹೆಚ್ಚು ಭೂಪ್ರದೇಶವನ್ನು ಆಕ್ರಮಿಸಿಕೊಂಡಿರುವುದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ವಿಪಕ್ಷ ನಾಯಕರಾದ Rahul Gandhi ಅವರು ಸ್ಪಷ್ಟನೆ ಕೇಳಲಾಗಿತ್ತು. ಈ ಕುರಿತು ಸಂಸತ್ತಿನಲ್ಲಿ ಸುದೀರ್ಘ ಚರ್ಚೆ ನಡೆಸಲಾಗಿದೆ. 38,000 ಚದರ ಕಿಲೋಮೀಟರ್ ಭೂಪ್ರದೇಶ ಆಕ್ರಮಿಸಿಕೊಂಡಿರುವುದನ್ನು ಸದನದಲ್ಲಿ ಕೇಂದ್ರದ ವಿದೇಶಾಂಗ ರಾಜ್ಯ ಸಚಿವರಾಗಿದ್ದ ಮುರಳೀಧರನ್ ಒಪ್ಪಿಕೊಂಡಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಇದೇ ವಿಷಯದಲ್ಲಿ Supreme Court ನ ನ್ಯಾಯಾಧೀಶರು ರಾಜಕೀಯ ನಾಯಕರಂತೆ ಹೇಳಿಕೆ ನೀಡಿರುವುದು ಅತ್ಯಂತ ಖಂಡನೀಯ. ದೇಶದ ಸಂವಿಧಾನ ನೀಡಿದ ಸಾಂವಿಧಾನಿಕ ಹುದ್ದೆಯಲ್ಲಿರುವವರು ಪ್ರಜಾಪ್ರಭುತ್ವದಡಿಯಲ್ಲಿ ಜನರಿಂದ ಆಯ್ಕೆಯಾದ ಸಂಸದರನ್ನ Supreme Court ಅತ್ಯಂತ ಕೀಳು ಮಟ್ಟದಿಂದ ವರ್ತಿಸಿರುವುದು ಶೋಭೆಯಲ್ಲ. ಆಳುವ ಸರ್ಕಾರವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಪಕ್ಷ ನಾಯಕರು ದೇಶದ ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಎತ್ತುವುದೇ ಪ್ರಜಾಪ್ರಭುತ್ವದ ಸೌಂದರ್ಯ. ಸಂವಿಧಾನದ ಪರವಾಗಿ ಹೋರಾಡುತ್ತಾ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಬಲಪಡಿಸುತ್ತಿರುವ Rahul Gandhi ಅವರ ಹೋರಾಟಕ್ಕೆ Supreme Court ಬೆನ್ನಿಗೆ ನಿಲ್ಲಬೇಕಿತ್ತು. Supreme Court ಸೇರಿದಂತೆ ಇತ್ತೀಚೆಗೆ ಕೆಲವು ಹೈಕೋರ್ಟ್ಗಳು ರಾಜಕೀಯ ಪ್ರೇರಿತ ನಿರ್ದೇಶನ ಹಾಗೂ ನೀಡುತ್ತಿರುವ ತೀರ್ಪುಗಳ ವಿರುದ್ಧ ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಸಂವಿಧಾನ ಹಾಗೂ ನ್ಯಾಯಾಂಗ ವ್ಯವಸ್ಥೆಯ ನಂಬಿಕೆ ಉಳಿಸಲಿ ಅಂತ ಒತ್ತಾಯಿಸುತ್ತೇನೆ ಅಂತೇಳಿ ವಿಧಾನ ಪರಿಷತ್ ಸದಸ್ಯ BK Hariprasad ತಮ್ಮ ಟ್ವೀಟ್ನಲ್ಲಿ ಹೇಳಿದ್ದಾರೆ. ಇದಕ್ಕೆ BJPಯ ರಾಜ್ಯಸಭಾ ಸದಸ್ಯ ಲೆಹರ್ ಸಿಂಗ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. BK Hariprasad ಅವರು ನ್ಯಾಯಾಧೀಶರನ್ನ ಗುರಿಯಾಗಿಸಿ ಹೇಳಿಕೆ ನೀಡಿದ್ದಾರೆ. ಹರಿಪ್ರಸಾದ್ ಓರ್ವ ಪ್ರಬುದ್ಧ ರಾಜಕಾರಣಿ ಅಂತ ಅಂದ್ಕೊಂಡಿದ್ದೆ, ಅವರಿಂದ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. congress ಪರಂಪರೆಯ ಬಗೆಗಿನ ಅವರ ನಿಷ್ಠೆ ಅರ್ಥವಾಗಬಹುದು, ಆದ್ರೆ ರಾಷ್ಟ್ರದ ಬಗೆಗಿನ ನಿಷ್ಠೆಯನ್ನ ಪಾಲಿಸಬೇಕು ಅಂತೇಳಿ ಲೆಹರ್ ಸಿಂಗ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, Rahul Gandhi ಅವರ ವಿವೇಚನಾ ರಹಿತ ಹೇಳಿಕೆಗಳು ಎಲ್ಲರಿಗೂ ಗೊತ್ತಿದೆ. ಅವರು ಕಾನೂನಿಗಿಂತ ಮಿಗಿಲಾಗಿಲ್ಲ. ಹಿಂದೊಮ್ಮೆ congress ಅಧ್ಯಕ್ಷರು ಭಾರತವೇ ಇಂದಿರಾ, ಇಂದಿರಾವೇ ಭಾರತ ಅಂತ ಹೇಳಿಕೆ ನೀಡಿದ್ರು. congress ನವರು ಇದೇ ಮನಸ್ಥಿತಿಯನ್ನ ಹೊಂದಿದ್ದಾರೆ. ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿ 50 ವರ್ಷಗಳು ಕಳೆದ್ರು ತುರ್ತು ಪರಿಸ್ಥಿತಿಯ ಮನಸ್ಥಿತಿ ಇನ್ನೂ ಹೋಗಿಲ್ಲ ಅಂತೇಳಿ ಲೆಹರ್ ಸಿಂಗ್ ಟೀಕಿಸಿದ್ದಾರೆ. ಇತ್ತ ಇದೇ ವಿಚಾರವಾಗಿ ರಾಜ್ಯ bjp ಘಟಕ ಕೂಡ BK Hariprasad ಅವರನ್ನ ಟೀಕಿಸಿದೆ. Rahul ಗಾಂಧಿಗೆ ಯಾರು ಅತಿ ಹೆಚ್ಚು ಬಕೆಟ್ ಹಿಡಿಯುತ್ತಾರೆ ಎಂಬ ಕಾಂಪಿಟೇಷನ್ ಕರ್ನಾಟಕ congress ನಲ್ಲಿ ಆರಂಭವಾಗಿದೆ. ಎಲ್ಲರೂ ಬಕೆಟ್ ಹಿಡಿಯುತ್ತಿದ್ದಾರೆ. BK Hariprasad ಅವರು ಸಿಂಟೆಕ್ಸ್ ಟ್ಯಾಂಕ್ ಹಿಡಿಯುತ್ತಿದ್ದಾರೆ ಎಂದು ವ್ಯಂಗ್ಯ ಮಾಡಿದೆ. BK Hariprasad ಅವರೇ, Rahul Gandhi ಮೆಚ್ಚಿಸಲು ನೀವು ನ್ಯಾಯಾಂಗ ವ್ಯವಸ್ಥೆಯನ್ನೇ ನಿಂದಿಸುವ ಮಟ್ಟಕ್ಕೆ ಇಳಿದಿದ್ದೀರಿ ಎಂದ್ರೆ ನಿಮಗೆ ಈ ದೇಶದ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ, ನ್ಯಾಯಾಂಗದ ಮೇಲೆ ನಂಬಿಕೆ ಇಲ್ಲ ಎಂದರ್ಥ ಅಂತ ಟೀಕಿಸಿದೆ. ನೀವು Rahul Gandhi ಅವರಿಗೆ ಎಷ್ಟೇ ಬಕೆಟ್ ಸಿಂಟೆಕ್ಸ್ ಟ್ಯಾಂಕ್ ಹಿಡಿದ್ರು ಬೋಸ್ರಾಜರನ್ನ ತೆರವುಗೊಳಿಸಿ ಆ ಸ್ಥಾನಕ್ಕೆ ನಿಮ್ಮನ್ನ ಕನಸಿನಲ್ಲಿಯೂ ಕೂರಿಸೋದಿಲ್ಲ, ನೆನಪಿಡಿ.
ಆ ದಿನಗಳ ನಿಮಗೆ ಪೊಲೀಸರ ಲಾಠಿ ಏಟು, ಥರ್ಡ್ ಡಿಗ್ರಿ ಟಾರ್ಚರ್ ಹೊಸದಲ್ಲ ಎಂದು ನಮಗೆ ತಿಳಿದಿದೆ. ಆದ್ರೆ ಈ ಇಳಿ ವಯಸ್ಸಿನಲ್ಲಿ ನ್ಯಾಯಾಂಗವನ್ನ ನಿಂದಿಸುವ ಮೂಲಕ ಮತ್ತೊಮ್ಮೆ ಪೊಲೀಸರ ಅತಿಥಿ ಆಗದಿರಲಿ ಎಂಬುದಷ್ಟೇ ನಮ್ಮ ಕಾಳಜಿ ಅಂತೇಳಿ ರಾಜ್ಯ bjp ಘಟಕ ಲೇವಡಿ ಮಾಡಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶರಾಗಿ ಮಾಜಿ bjp ವಕ್ತಾರರನ್ನ ನೇಮಿಸಲಾಗಿದೆ. ಇದು ಮಹಾರಾಷ್ಟ್ರ ರಾಜಕೀಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಈ ಕ್ರಮವನ್ನ ವಿಪಕ್ಷಗಳು ತೀವ್ರವಾಗಿ ಖಂಡಿಸಿದ್ದು, ಇದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಿಷ್ಪಕ್ಷಪಾತತೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತೇಳಿ ಟೀಕಿಸಿವೆ. ಆಡಳಿತ ಪಕ್ಷದ ಪರವಾಗಿ ಮಾತನಾಡುವ ವ್ಯಕ್ತಿಯನ್ನ ನ್ಯಾಯಾಧೀಶರಾಗಿ ನೇಮಿಸುವ ಮೂಲಕ ಪ್ರಜಾಪ್ರಭುತ್ವವನ್ನ ಗಾಳಿಗೆ ತೂರಲಾಗಿದೆ. ಇದು ನಿಷ್ಪಕ್ಷಪಾತ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತೆ. ರಾಜಕೀಯವಾಗಿ ಸಂಬಂಧ ಹೊಂದಿರುವ ವ್ಯಕ್ತಿಯನ್ನ ನೇರವಾಗಿ ನ್ಯಾಯಾಧೀಶರಾಗಿ ನೇಮಿಸಬಹುದೇ? ಇದು ನ್ಯಾಯಾಂಗ ವ್ಯವಸ್ಥೆಯನ್ನ ರಾಜಕೀಯಗೊಳಿಸುವುದಲ್ಲವೇ ಅಂತೇಳಿ ಎನ್ಸಿಪಿ ಪ್ರಧಾನ ಕಾರ್ಯದರ್ಶಿ ಮತ್ತು ಶಾಸಕ ರೋಹಿತ್ ಪವಾರ್ ಪ್ರಶ್ನಿಸಿದ್ದಾರೆ. ಆದರೆ ವಿಪಕ್ಷಗಳ ಟೀಕೆಯನ್ನು ಅಲ್ಲಗಳೆದಿರುವ bjp ಮುಖ್ಯ ವಕ್ತಾರ ಕೇಶವ್ ಉಪಾಧ್ಯೆ ಆರತಿ ಸಾಟೆ ಕಳೆದ ವರ್ಷವೇ ಪಕ್ಷಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಅವರು bjp ತೊರೆದು 1.5 ವರ್ಷವಾಗಿದೆ. bjp ಜೊತೆಗೆ ಅವರಿಗೆ ಯಾವುದೇ ಸಂಬಂಧವಿಲ್ಲ. congress ಮತ್ತು ರೋಹಿತ್ ಪವಾರ್ ಕೊಲಿಜಿಯಂ ನಿರ್ಧಾರವನ್ನ ಟೀಕಿಸುತ್ತಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಮತ್ತೆ ಟ್ವೀಟ್ ಮಾಡಿ ಬಿಜೆಪಿಯನ್ನ ಕುಟುಕಿದ BK Hariprasad. ಹೀಗೆ ರಾಷ್ಟ್ರ ರಾಜಕಾರಣದಲ್ಲಿ ನ್ಯಾಯಾಂಗ ಮತ್ತು bjp ಕಾರ್ಯಾಂಗದ ನಡುವೆ ಆಗ್ತಿರೋ ಈ ಬೆಳವಣಿಗೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿರೋ congress ಎಂಎಲ್ಸಿ BK Hariprasad ಮತ್ತೊಂದು ಟ್ವೀಟ್ ಮಾಡಿ ಬಿಜೆಪಿಗರನ್ನ ಹಿಗ್ಗಾಮುಗ್ಗ ಕುಟುಕಿದ್ದಾರೆ. ಸೇನೆ ಗಡಿ ಯುದ್ಧಗಳ ಬಗ್ಗೆ ಭಾವನಾತ್ಮಕವಾಗಿ ಬಾಯಿ ಚಪಲಕ್ಕೆ ಮಾತನಾಡುವುದನ್ನ ಬಿಡಿ ಲೆಹರ್ ಸಿಂಗ್ ಅವರೇ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನೇತೃತ್ವ ವಹಿಸಿದ್ದ ಭಾರತ ಮಾತೆಯ ಹೆಮ್ಮೆಯ ಮಗಳು ಕರ್ನಲ್ ಸೋಫಿಯಾ ಕುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಎಂದು ಅವಮಾನಿಸಿದ ನಿಮ್ಮ ಬಿಜೆಪಿಯ ಸಚಿವ ವಿಜಯ್ ಶಾ ಮಾತುಗಳನ್ನ ಖಂಡಿಸುವ ಧೈರ್ಯವನ್ನಾದರೂ ಮಾಡಿದ್ರಾ? ಕರ್ನಲ್ ಸೋಫಿಯಾ ಕುರೇಶಿ ಅವರನ್ನ ಅವಮಾನಿಸಿದ ನಿಮ್ಮ bjp ಪಕ್ಷದ ಸಚಿವನಿಗೆ Supreme Court ಕಪಾಲ ಮೋಕ್ಷ ಮಾಡಿದ್ದಷ್ಟೇ ಅಲ್ಲ, ಸಾರ್ವಜನಿಕ ಜೀವನದಲ್ಲಿ ಇರಲು ಯೋಗ್ಯರಲ್ಲ ಅಂತ ಚೀಮಾರಿ ಹಾಕಿದ್ದನ್ನ ಮರೆಯಬೇಡಿ. ಇಷ್ಟಾದರೂ ಸಚಿವ ಸ್ಥಾನದಲ್ಲಿ ಮುಂದುವರಿಯಲು ಅವಕಾಶ ಮಾಡಿಕೊಟ್ಟಿರುವ ನಿಮ್ಮ ಪಕ್ಷದ ನಿಲುವೇನು? ಸೇನಾಧಿಕಾರಿಯನ್ನ ಅವಮಾನಿಸಿದ ಸಚಿವನ ಬೆನ್ನಿಗೆ ನಿಂತು ಯಾವ ಸಂದೇಶ ರವಾನಿಸುತ್ತಿದ್ದೀರಿ? ಈ ಕ್ಷಣದವರೆಗೂ ನಿಮ್ಮ ಪಕ್ಷದ ಸ್ವಯಂ ಘೋಷಿತ ರಾಷ್ಟ್ರಭಕ್ತರಾದ ಮೋಶ ತುಟಿ ಬಿಚ್ಚಿಲ್ಲವೇಕೆ? bjp ಪಕ್ಷದ ನಾಯಕರು ಭಾರತೀಯ ಸೇನೆಯನ್ನ ಅವಮಾನಿಸಿದಷ್ಟು ಇತಿಹಾಸದಲ್ಲಿ ಯಾರೂ ಇಲ್ಲ ಎಂಬ ಸತ್ಯವನ್ನ ಮರೆಮಾಚಬೇಡಿ. ಶ್ರೀ Rahul Gandhi ಅವರು ಸೇನೆಯನ್ನ ಅವಮಾನಿಸಿದ್ದಲ್ಲ, ಚೀನಾದ ಸೇನೆಯ ಎದುರು ಮಂಡಿಯೂರಿರುವ modi ಸರ್ಕಾರದ ಹೇಡಿತನವನ್ನ ಬಯಲುಗೊಳಿಸಿದ್ದಾರೆ. Rahul Gandhi ಅವರ ಪ್ರಶ್ನೆಗಳಿಗೆ ಉತ್ತರಿಸುವ ಎದೆಗಾರಿಕೆ 56 ಇಂಚಿನ ಪ್ರಧಾನಿಗಂತೂ ಇಲ್ಲ. ಕನಿಷ್ಠ ಪಕ್ಷ ನಿಮ್ಮದೇ bjp ಅತಿರಥ ಮಹಾರಥ ನಾಯಕರು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರಿಸುವ ಸಾಹಸವನ್ನಾದರೂ ಮಾಡಿ. ಚೀನಾ ಅತಿಕ್ರಮಣದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ bjp ಮಾಜಿ ಸಂಸದ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಮಾಹಿತಿ ಹಕ್ಕಿನಡಿಯಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ನಿರಾಕರಿಸಿದ್ದೇಕೆ? ಭಾರತ ಭೂಪ್ರದೇಶವನ್ನ ಚೀನಿಗರು 4000 ಚದರ ಕಿಲೋಮೀಟರ್ ಆಕ್ರಮಿಸಿಕೊಂಡಾಗ modi ಚೀನಾ ಸೇನೆ ನಮ್ಮ ಪ್ರದೇಶದೊಳಗೆ ಬಂದಿಲ್ಲ ಅಂತ ಹೇಳುತ್ತಿದ್ದಾರೆ ಅಂತೇಳಿ ಪ್ರಧಾನಿ ವಿರುದ್ಧ ವ್ಯಂಗ್ಯವಾಡಿದ ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳಿಕೆಗೆ ಉತ್ತರ ಇದೆಯಾ ಅಂತೇಳಿ ಎಂಎಲ್ಸಿ BK Hariprasad ಪ್ರಶ್ನೆ ಮಾಡಿದ್ದಾರೆ. ಅರುಣಾಚಲ ಪ್ರದೇಶದಲ್ಲಿ ಭಾರತದ ಹಳ್ಳಿಗಳ ಹೆಸರನ್ನೇ ಚೀನಾ ಸರ್ಕಾರ ಬದಲಾಯಿಸುವುದಲ್ಲದೆ ಹೊಸ ಹಳ್ಳಿಗಳನ್ನು ನಿರ್ಮಿಸಿರುವುದರ ಬಗ್ಗೆ ಅರುಣಾಚಲ ಪ್ರದೇಶದ ಸಂಸದ ತಾಪಿರ್ ಗಾವೋ ಸ್ಪಷ್ಟವಾಗಿ ಹೇಳಿಕೆ ನೀಡಿರುವುದರ ಬಗ್ಗೆ ದೇಶದ ಜನರಿಗೆ ಸತ್ಯ ಹೇಳುವ ಧೈರ್ಯ ಇದೆಯಾ? 38,000 ಚದರ ಕಿಲೋಮೀಟರ್ ಭೂಪ್ರದೇಶ ಆಕ್ರಮಿಸಿಕೊಂಡಿರುವುದನ್ನ ಸದನದಲ್ಲೇ ಕೇಂದ್ರದ ವಿದೇಶಾಂಗ ರಾಜ್ಯ ಸಚಿವರಾಗಿದ್ದ ಮುರಳೀಧರನ್ ಒಪ್ಪಿಕೊಂಡಿರುವುದು ಸುಳ್ಳ?
ಪ್ರಧಾನಿ narendra modi ಚೀನಾವನ್ನ ಕೆಂಪು ಕಣ್ಣಿನಿಂದ ನೋಡುವುದು ದೂರದ ಮಾತು. ನಮ್ಮ ಗಡಿ ಭೂಮಿಯನ್ನ ಉಳಿಸಲು ಸಹಜವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಉತ್ತರ ನೀಡುವ ಧೈರ್ಯವನ್ನಾದ್ರೂ ಮಾಡಲಿ. ಸರ್ಕಾರದ ವೈಫಲ್ಯವನ್ನ ಪ್ರಶ್ನಿಸುವ Rahul Gandhi ಅವರಿಗೆ ಉತ್ತರಿಸದೆ ರಾಜಕೀಯ ನಾಯಕರಂತೆ ಹೇಳಿಕೆ ನೀಡುವ ನ್ಯಾಯಾಧೀಶರ ನಿರ್ದೇಶನಗಳ ಹಿಂದೆ ಅವುತುಕೊಳ್ಳುವುದನ್ನ ಬಿಡಿ. ದೇಶದ ಜನರು ಇಡೀ ನ್ಯಾಯಾಂಗ ವ್ಯವಸ್ಥೆಯ ಕುಸಿದಿರುವ ಅಧಃಪತನದ ಬಗ್ಗೆ ಹಾದಿ ಬೀದಿಯಲ್ಲಿ ಮಾತನಾಡುವಂತಾಗಿದೆ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಸಂವಿಧಾನದಡಿಯಲ್ಲಿ ಕಾರ್ಯನಿರ್ವಹಿಸಬೇಕೇ ಹೊರತು ಗುಪ್ತ ಸಂಘ ಸೂಚಿಗಳಂತೆ ಅಲ್ಲ. ಇಡೀ ನ್ಯಾಯಾಂಗ ವ್ಯವಸ್ಥೆ ಹಾದಿ ತಪ್ಪುವುದಕ್ಕೆ bjp ವಕ್ತಾರೆಯನ್ನೇ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶೆಯನ್ನಾಗಿ ಮಾಡಲು ಶಿಫಾರಸು ಮಾಡಿರುವ ಹಿಡನ್ ಅಜೆಂಡಾಗಳು ದೇಶದ ಎದುರು ಬಯಲಾಗುತ್ತಿದೆ. ಶ್ರೀ Rahul Gandhi ಅವರನ್ನ ನೀವು ಭಾರತೀಯರ ಅಂತ ಪ್ರಶ್ನಿಸಿರುವ ನ್ಯಾಯಾಧೀಶರ ಹಿನ್ನೆಲೆ ಹಾಗೂ ಅವರ ಅಕ್ಕಪಕ್ಕದಲ್ಲಿರುವ ನಾಯಕರುಗಳ ಫೋಟೋಗಳು ಜಗಜ್ಜಾಹೀರಾಗಿವೆ. ನ್ಯಾಯಾಂಗವನ್ನೇ ರಾಜಕೀಯಗೊಳಿಸಿರುವ bjpಗೆ ಭವಿಷ್ಯ ಅತ್ಯಂತ ಅಪಾಯಕರವಾಗಿರಲಿದೆ ಅನ್ನೋದನ್ನ ಮರೆಯಬೇಡಿ ಅಂತೇಳಿ Congress MLC BK Hariprasad ತಮ್ಮ ಟ್ವೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾದ್ರೆ ದೇಶದ ನ್ಯಾಯಾಂಗ ಮತ್ತು ಕಾರ್ಯಾಂಗಗಳ ನಡುವೆ ನಡೆಯುತ್ತಿರೋ ಈ ವಾಗ್ಯುದ್ಧಗಳ ಬಗ್ಗೆ ನೀವೇನಂತೀರಾ? MLC BK Hariprasad ಎತ್ತಿರೋ ಈ ಪ್ರಶ್ನೆಗಳು ಸರಿ ಇವೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.